ನಮಸ್ತೆ ಸ್ನೇಹಿತರೆ, ಮಾಘ ಪುರಾಣದ ಹನ್ನೊಂದನೇ ಅಧ್ಯಾಯ ಮಾಘ ಸ್ನಾನ ವ್ರತ ಮಹಿಮೆ. ದೇವತೆಗಳು ಮಹಾವಿಷ್ಣುವು ಹೇಳಿದ್ದನ್ನು ಕೇಳಿ ತಮ್ಮ ಅನುಮಾನವನ್ನು ದೂರ ಮಾಡಿಕೊಂಡರು. ಶ್ರೀಹರಿಯು ಮಾತನಾಡಿ, ದೇವತೆಗಳೇ, ವಿಶ್ವಾಮಿತ್ರ ಮುನಿ ಮಾಘಸ್ನಾನದಿಂದ ಕಪಿರೂಪವನ್ನು ಕಳೆದುಕೊಂಡನೆಂದ ಮೇಲೆ ದೇವೇಂದ್ರನು ಮಾಘಸ್ನಾನದಿಂದ ಕತ್ತೆ ಮುಖವನ್ನು ಕಳೆದು ಮೊದಲಿನ ರೂಪವನ್ನು ತಾಳುವುದರಲ್ಲಿ ಸಂದೇಹವಿಲ್ಲ. ಆದರೂ ನಿಮ್ಮ ಸಂದೇಹ ನೀಗಿಕೊಳ್ಳಲು ಮಾಘಮಾಸದ ಮಹಿಮೆ ಏನೆಂಬುದನ್ನು ನನ್ನ ಬಾಯಿಯಿಂದಲೇ ಕೇಳಿ. ಮಾಘಮಾಸ ಪವಿತ್ರವಾದ ಮಾಸ. ಈ ಮಾಸದ ಎಲ್ಲಾ ದಿನಗಳು ಒಳ್ಳೆಯ ದಿನಗಳು. ಮಾಘ ಶುಕ್ಲ ಹುಣ್ಣಿಮೆಯ ಪುಣ್ಯ ದಿನದಿಂದ ದಂದು ಮಾಘಸ್ನಾನ ಮಾಡುವವರು ಸಕಲ ಪಾಪರಾಶಿಗಳಿಂದಲೂ ಮುಕ್ತರಾಗುವರು. ಈ ಸ್ನಾನವನ್ನು ಸೂರ್ಯೋದಯವಾಗುವಾಗ ಮಾಡಬೇಕು. ಬಳಿಕ ಶ್ರೀ ಹರಿಯ ಪೂಜೆ ಮಾಡಿ ಮಾಘಪುರಾಣ ಪಾಲಿಸುವವರು ವಿಷ್ಣುಲೋಕವನ್ನು ಸೇರುವರು. ಗಂಗಾ ಜಮುನಾ ನದಿಗಳು ಸಂಗಮಿಸುವ ಪ್ರಯಾಗ ಕ್ಷೇತ್ರ ಮಾಘಸ್ನಾನಕ್ಕೆ ಅತ್ಯುತ್ತಮ ಸ್ಥಳವಾಗಿದೆ. ಪ್ರಯಾಗವನ್ನು ತೀರ್ಥರಾಜನೆಂದು ಕರೆಯುತ್ತಾರೆ. ಸೀತ ಸೀತೆ ಸರಿತೆ ಯಂತ್ರ ಸಂಗತೆ ತತ್ರ ಪ್ಲೋತಾಸೋ ದಿವಯುತ್ಪಂತತಿ ಎಂದು ಋಗ್ವೇದದ ಋಕ್ಕಿನಲ್ಲಿ ಹೇಳಿರುವಂತೆ ಗಂಗಾ ಯಮುನಾ ಸರಸ್ವತಿಯರ ಸಂಗಮದಲ್ಲಿ ಮಾಘಸ್ನಾನ ಮಾಡಿದವರಿಗೆ ಸ್ವರ್ಗ ಮೋಕ್ಷಗಳು ಎರಡೂ ದೊರೆಯುತ್ತವೆ. ಇದು ತ್ರಿವೇಣಿ ಸಂಗಮ ಎನಿಸಿದೆ. ಗಂಗಾ ಯಮುನಾ ಮಧ್ಯಭಾಗವು ಗರ್ಹಪತ್ಯಾಗ್ನಿ, ಗಂಗೆಯ ಆಚೆಯ ತೀರ ಅಹವಿನ್ಯಾಗ್ನಿ, ಯಮುನೆಯ ಈಚೆಯ ತೀರ ದಕ್ಷಿಣಾಗ್ನಿ. ಹೀಗೆ ಮೂರು ಅಗ್ನಿಗಳು ಒಂದೆಡೆ ಸನ್ನಿಹಿತವಾಗಿದೆ. ಕಾರಣ ಒಂದು ದಿನ ಅಲ್ಲಿ ವಾಸ ಮಾಡಿದರೂ ಮೂರು ಅಗ್ನಿಗಳನ್ನು ಪೂಜಿಸಿದ ಫಲವು ದೊರೆಯುತ್ತದೆ. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಪ್ರಯಾಗದ ಕುಂಭಮೇಳ ನಡೆಯುತ್ತದೆ. ಪ್ರಯಾಗದಲ್ಲಿನ ಮಾಘಸ್ನಾನ ಶುಭಕರ. ದ್ವಾದಶ ಮಾಸಗಳಲ್ಲಿ ಮಾಘಮಾಸ ಸರ್ವಶ್ರೇಷ್ಠವಾದದ್ದು. ಹೇಗೆಂದರೆ ನದಿಗಳಲ್ಲಿ ಗಂಗಾನದಿ, ಶಾಸ್ತ್ರಗಳಲ್ಲಿ ವೇದ, ರಾಜರಲ್ಲಿ ರಾಮ, ಸ್ತ್ರೀಯರಲ್ಲಿ ಲಕ್ಷ್ಮಿ, ವೃಕ್ಷಗಳಲ್ಲಿ ಅಶ್ವತ್ಥ, ತೇಜಸ್ಸಿನಲ್ಲಿ ಸೂರ್ಯ ಇದ್ದಂತೆ. ಪ್ರಯಾಗವೇ ಅಲ್ಲದೆ ಕೃಷ್ಣವೇಣಿ ನದಿ, ಗೋಕರ್ಣ ಕ್ಷೇತ್ರ, ಕಾವೇರಿ, ನರ್ಮದಾ, ಸರಯು, ತಾಮ್ರಪರ್ಣಿ ಮೊದಲಾದ ತೀರ್ಥಗಳಲ್ಲಿ ನಿತ್ಯ ಸ್ನಾನ ಮಾಡಿ ಪಡೆಯುವ ಫಲವನ್ನೇ ಮಾಘಮಾಸದಲ್ಲಿ ಮೂರೇ ದಿನಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಸ್ನಾನ ಮಾಡಿ ಪಡೆಯಬಹುದು. ಮಾಘ ಸ್ನಾನ ನಂತರ ಸಾಲಿಗ್ರಾಮದಲ್ಲಿರುವ ನನ್ನನ್ನು ಅಭಿಷೇಕ ಮಾಡಿ ಭಕ್ತಿಯಿಂದ ಪೂಜಿಸುವವರಿಗೆ ಪುನರ್ಜನ್ಮವಿರುವುದಿಲ್ಲ, ಅವರು ವೈಕುಂಠವನ್ನು ಪಡೆಯುವರು. ಮಾಘಮಾಸದ ಅಧಿದೇವತೆ ನಾನೇ ಆಗಿದ್ದೇನೆ. ಸ್ನಾನ ಮಾಡಿ ನನ್ನನ್ನು ಪೂಜಿಸುವವರು ನನ್ನ ಸಾನ್ನಿಧ್ಯವನ್ನು ಪಡೆಯುವರು. ಮಾಘಸ್ನಾನ ಮಾಡಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಮಾಘಪುರಾಣವನ್ನು ಹೇಳುವವನು ನನಗೆ ಪರಮ ಪ್ರಿಯನಾಗಿ ಪರಮ ಶ್ರೋತ್ರಿಯನ್ನೆನಿಸಿಕೊಳ್ಳುವನು. ತಪ್ಪದೆ ನನ್ನನ್ನು ಸೇರಿ ಸುಖಿಸುವನು. ಮಾಘ ಮಾಸದಲ್ಲಿ ನಾನು ವಾಸವಾಗಿರುವ ಸಾಲಿಗ್ರಾಮದ ಬಳಿ ದೀಪ ಬೆಳಗುವವನು ಉತ್ತಮ ಜ್ಞಾನವನ್ನು ಪಡೆದು ಅಂತ್ಯದಲ್ಲಿ ನನ್ನನ್ನು ಸೇರುವನು.
ದೇವತೆಗಳೇ, ನಾನು ನಿಮಗೆ ಮಾಘಮಾಸದ ಮಹಿಮೆಯನ್ನು ಹೇಳಿರುವೆನು. ಇನ್ನು ಅನುಮಾನ ಬೇಡ. ಮಾಘಸ್ನಾನ ಪವಿತ್ರ, ಅಘನಾಶಕ. ನೀವೀಗಿಂದೀಗಲೇ ಪದ್ಮ ಪರ್ವತಕ್ಕೆ ಹೋಗಿ ಅಲ್ಲಿ ಗುಹೆಯಲ್ಲಿ ಕತ್ತೆ ಮುಖದ ಇಂದ್ರನನ್ನು ಕಂಡು ಅವನಿಗೆ ಮಾಘವ್ರತದ ಮಹಿಮೆಯನ್ನು ಹೇಳಿ ಬೇಗನೆ ತುಂಗಾಭದ್ರ ನದಿಯ ಜಲದಲ್ಲಿ ಮಾಘಸ್ನಾನ ಮಾಡಿಸಿ ಉತ್ತಮ ರೂಪವನ್ನು ಕೊಡಿಸಿ ಎಂದು ಹೇಳಿ ಶ್ರೀ ಹರಿಯು ಅಂತರ್ಧಾನನಾದನು. ಶ್ರೀ ಹರಿಯು ಹೇಳಿದಂತೆ ದೇವತೆಗಳು ಬೇಗನೆ ಪದ್ಮ ಪರ್ವತದತ್ತ ಹೆಜ್ಜೆ ಹಾಕಿದರು. ಕ್ಷಿಪ್ರದಲ್ಲೇ ಪದ್ಮ ಪರ್ವತವನ್ನು ತಲುಪಿ ಇಂದ್ರನಿಗಾಗಿ ಹುಡುಕತೊಡಗಿದರು. ಹಾಗೆ ಹುಡುಕುತ್ತಿರುವಾಗ ಅವರಿಗೆ ಒಂದು ದೊಡ್ಡ ಪ್ರಾಣಿ ಕಾಣಿಸಿತು. ಅದು ವಿಕಾರವಾಗಿತ್ತು. ಅದರ ಶರೀರ ದೊಡ್ಡದಾಗಿತ್ತು. ಅದಕ್ಕೊಂದು ಸಣ್ಣ ಬಾಲವಿದ್ದಿತ್ತು. ಅದರ ಕಣ್ಣುಗಳು ಪಾದಗಳು ಪುಟ್ಟದಾಗಿದ್ದವು. ಅದು ಗುಡುಗಿನ ಧ್ವನಿ ಮಾಡಿದ್ದುದನ್ನು ಕಂಡು ದೇವತೆಗಳು ಇವನ್ಯಾರೋ ರಾಕ್ಷಸನಿರಬೇಕೆಂದು ಕೊಂಡರು. ಕ್ರಮೇಣ ಅದೊಂದು ಪ್ರಾಣಿ ಎಂಬುದು ಅವರಿಗೆ ಅರಿವಿಗೆ ಬಂದಿತ್ತು. ದೇವತೆಗಳು ಆ ಪ್ರಾಣಿಯನ್ನು ಗಿಡದ ಬಳ್ಳಿಗಳಿಂದ ಕಟ್ಟಹೋದರು. ಆಗಲಿಲ್ಲ. ಕಡೆಗೆ ತುಂಗಾಭದ್ರ ನದಿಯ ಜಲದಿಂದ ಸ್ನಾನ ಮಾಡಿಸಿದರು. ಆಗ ಮಾಘಮಾಸ. ಮಾಘಸ್ನಾನದ ಫಲವಾಗಿ ಪ್ರಾಣಿಯು ತನ್ನ ವಿಕಾರವಾದ ಶರೀರವನ್ನು ಕಳೆದುಕೊಂಡು ದಿವ್ಯಾಲಂಕೃತ ಹೆಂಗಸಿನ ರೂಪ ತಾಳಿತು. ತನ್ನ ಕುರೂಪ ಹೊಂದು ಓದದ್ದಕ್ಕೆ ಅವಳು ಸಂತೋಷಿಸಿ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿದಳು. ಆಗ ದೇವತೆಗಳು, ಇದೇನು ಮಾಯೆಯಮ್ಮ, ನೀನಾರು? ನಾವಿಲ್ಲಿ ನಮ್ಮ ಒಡೆಯನನ್ನರಸಿ ಬಂದೆವು, ನೀನು ಎದುರಾದೆ. ಆದರೆ ಪ್ರಾಣಿ ರೂಪದಲ್ಲಿದ್ದ ನಿನ್ನನ್ನು ಕಟ್ಟಿಹಾಕಲು ನೋಡಿದೆವು, ಆಗಲಿಲ್ಲ. ಈಗ ಸ್ನಾನ ಮಾಡಿಸಿದ ಮೇಲೆ ನೀನು ಜಗದೇಕ ಸುಂದರಿಯಾಗಿ ರೂಪಾಂತರಗೊಂಡಿರುವೆ. ದಯಮಾಡಿ ನಿನ್ನ ಚರಿತ್ರೆಯನ್ನು ತಿಳಿಸು ಎಂದು ಕೇಳಿದರು. ಇಲ್ಲಿಗೆ ಹನ್ನೊಂದನೇ ಅಧ್ಯಾಯವು ಮುಕ್ತಾಯಗೊಂಡಿತು. ಈ ಅಧ್ಯಾಯವನ್ನು ಓದಿದವರಿಗೂ ಕೇಳಿದವರಿಗೂ ಶ್ರವಣ ಮಾಡಿದವರಿಗೂ ಆ ಭಗವಂತನು ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.